ನೀವು ಕೇಳ್ತಾ ಇದ್ದೀರಾ ಏನು ರಮ್ಯಾ ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ರಿ, ಆಮೇಲೆ rachitha ಅವ್ರನ್ನ ಹೆಂಗೆ ತೋರಿಸಿದ್ರಿ ಅಂತ ಕೇಳ್ತಾ ಇದ್ದಾರೆ. ರಮ್ಯಾ ಅವರು ಚೆನ್ನಾಗಿದ್ದರು, ಅವ್ರು ಚೆನ್ನಾಗಿ ತೋರಿಸಿದ್ರು. ಈಚಿನ ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ, ಇತ್ತೀಚಿನ ಈ ಒಂದು ಏನೋ ಒಂದು 10 ವರ್ಷನೇ ಅಥವಾ ಒಂದು 8 ವರ್ಷ ಅಂತ ಹೇಳ್ಬೋದು. ಈ 8 ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್. ನೀವು ನೋಡಿದ್ದೀರಾ? ಹೇಳಿ ಒಬ್ಬರು. ಇಲ್ಲ, ಬೇರೆಯವರು ಇಲ್ಲ.
ಸೊ ಇನ್ನೂ ಚೆನ್ನಾಗಿ ತೋರಿಸಿ. ಸೊ ಇನ್ನೂ ಚೆನ್ನಾಗಿ ತೋರಿಸಿ.
ಸೊ ಇನ್ನೂ ಚೆನ್ನಾಗಿ ತೋರಿಸೇ ಇರ್ತಾರೆ. ಒಂದು ಒಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ, ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ, ಹೀರೋಗಳಿಗೂ ಒಂದು ಒಳ್ಳೆ ಸಾಂಗ್ ಬರುತ್ತೆ, ಒಳ್ಳೆ ಡ್ಯುಯೆಟ್ ಬರುತ್ತೆ, ಒಳ್ಳೆ ಸಿನಿಮಾನೂ ಆಗುತ್ತೆ. ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲಲ್ಲಿ ಇದನ್ನು ಹೊತ್ಕೊಂಡು ಹೋಗೋದು. ಪಾಪ ಅವರು ಒರಿಜಿನಲಾಗಿ ಈ ನಾಗಶೇಖರ್ ಎಷ್ಟು ಕೆಜಿ ಇದ್ದಿರ್ಬೋದು ಅದು?
70 ಕೆಜಿ.
70 ಕೆಜಿನ ತಲೆ ಮೇಲೆ ಒರೆಸಿ ಅದೇನದು TVS 50 ಕೂರಿಸ್ಬಿಟ್ಟವ್ರೆ.
TVS.
ಆಮೇಲೆ ನನ್ನ ತಲೆ ಮೇಲೆ ಓಡ್ಸೋಕೆ ಬರ್ತಾರೆ, ಯಾವ ಹೋಗ ಅದನ್ನ ನೋಡ್ಕೊಂಡು ಆ TVS ಹೆಂಗೆ ಹೋಗೋದು ನಾವು? ಈ ಥರ ಪ್ರಯತ್ನಗಳು ತುಂಬ ನಡೆದಿದೆ ಈ ಸಿನಿಮಾದಲ್ಲಿ.
ನಾನು ಫೋಟೋ.
ಯಾವುದೋ sanju weds geetha 2 ಇದು ಬೇರೆ ಥರವೇ ಕಲರ್ ಇರುವಂಥ ಸಿನಿಮಾ ಇದು. ನನಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು, ಬಟ್ ಕತೆ ಅಂತ ತೊಗೊಂಡಾಗ ಇದು ವೈಡ್ ಆಗಿದೆ, ಬೇರೆ ಥರನೇ ಜಾನರಲ್ಲಿದೆ ಅಂತ.